ಓಂ ನಮಃ ಶಿವಾಯ. ವಾಪಸ್ ಮೇಲ್ ಬನ್ನಿ. ಎಡಗೈ ಕೆಳಗಿರಲಿ, ಬಲಗೈ ಮೇಲೆ. ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ವಾಪಸ್ ಬನ್ನಿ. ನಿಧಾನವಾಗಿ ಮೊಣಕಾಲ ನೇರ ಮಾಡ್ಕೊಳ್ಳಿ, ಎರಡು ಮೊಣಕಾಲು. ಈಗ ಈ ರೀತಿಯಾಗಿ ಕೈಯನ್ನು ಮೊಣಕಾಲ ಹತ್ರ ಇಟ್ಕೊಳ್ಳಿ. ಬಲಗೈ ಮೇಲೆತ್ತಿ ನಿಧಾನವಾಗಿ ಎಡಗೈಯನ್ನು ಜರುಗಿಸಿ, ಹೀಗೆ ಸ್ವಲ್ಪ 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 ಜರುಗಿಸಿ ನೆಲಕ್ಕೆ ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಉಸಿರು ತೆಗೆದುಕೊಳ್ಳಿ. ತ್ರಿಕೋನಾಸನ. ಓಂ ನಮಃ ಶಿವಾಯ. ರಿಲ್ಯಾಕ್ಸ್. ನಿಧಾನ ವಾಪಸ್ ಬನ್ನಿ. ಎರಡು ಕೈಗಳು ಮತ್ತೆ ಮೇಲೆ ತೆಗೆದುಕೊಂಡು ಬನ್ನಿ. ಲಾಕ್ ಮಾಡ್ಕೊಳ್ಳಿ. ಮೇಲೆ ತಿರುಗಿಸಿ. ನಿಧಾನವಾಗಿ ನಿಮ್ಮ ಎರಡು ಮೊಣಕಾಲುಗಳನ್ನು ಸ್ವಲ್ಪ ಈ ರೀತಿಯಾಗಿ ಬೆಂಡ್ ಮಾಡ್ಕೊಳ್ಳಿ. ಕಾಲುಗಳನ್ನು ತಿರುಗಿಸಿ. ಕೈ ಹೀಗೆ ಇರಲಿ. ಉಸಿರು ತೆಗೆದುಕೊಳ್ಳಿ. ಓಂ ನಮಃ ಶಿವಾಯ. ನಿಧಾನವಾಗಿ ಎರಡು ಕೈಗಳನ್ನು ಮೊಣಕಾಲ ಮೇಲೆ ತ ತೆಗೆದುಕೊಂಡು ಬನ್ನಿ. ಮುಂದೆ ಬಾಗಿ. ಈಗ ನಾವೆಲ್ಲರೂ ವ್ಯಾಘ್ರ ಗರ್ಜನೆಯನ್ನು ಮಾಡೋಣ. ವ್ಯಾಘ್ರ ಗರ್ಜನೆ ಗೊತ್ತಾ ನಿಮಗೆ? ಸಿಂಹ ಗರ್ಜನೆ, ವ್ಯಾಘ್ರ ಗರ್ಜನೆ. ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನಿಂತ್ಕೋಬೇಕಂದ್ರೆ ಬರ್ತದ. ರೆಡಿ? ಉಸಿರು ತೆಗೆದುಕೊಳ್ಳಿ. ಎಲ್ಲರೂ ಜೋರಾಗಿ ಮಾಡ್ಬೇಕು. ನಿಲ್ಲಿಸಿ. Stop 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 stop. ಹಾ, ಏ ಇದಕ್ಕೆ ಯಾರಾದ್ರೂ ವ್ಯಾಘ್ರ ಗರ್ಜನೆ ಅಂತಾರ? ಬ್ಯಾ ಅಂತಿರಲ್ಲ.
ಒಂಥರ ಜಾಸ್ತಿ ದುಃಖ ಆದಾಗ ಅಳ್ತಿರ್ತಾರಲ್ಲ, ಹಂಗೆ ಮಾಡ್ತೀವಿ ನಾವು, ಅಯ್ಯೋ ದೇವ್ರೇ ಅಂತ. ಹಂಗೆ ಶಬ್ದ ಹೆಂಗ್ ಬರ್ಬೇಕಂದ್ರೆ ನಡಗ್ ಬಿಡ್ಬೇಕು ಪಕ್ಕದಲ್ಲಿರೋರು. ನೋಡಿ, ಸ್ಟಾರ್ಟ್. ಜೋರಾಗಿ. ಆ ಆ ಆ ಆ ಇನ್ನು ಜೋರಾಗಿ. ಆ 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 ಸ್ಟಾಪ್. ಈ ನೋಡ್ರಿ ಹೆಂಗ್ ಬ್ಯಾ ಬ್ಯಾ ಅಂತ ಶಬ್ದ ಸರಿಯಾಗಿ ಬರ್ತಾ ಇಲ್ಲ. ಮಾಡಿ. ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಕೆಲವ್ರಂತೂ ಜಾಸ್ತಿ ಪಿತ್ತಾದಾಗ ವಾಂತಿ ಮಾಡ್ಕೊಂತಿರ್ತಾರ ಹಂಗೆ. ರಿಲ್ಯಾಕ್ಸ್, ಹಾಗೆ ಇರಲಿ. ವಾಂತಿ ಗಿಂತಿ ಮಾಡಿಗಿಡಿಬಿಟ್ರಿ ಅಂತ ಹೇಳಿಬಿಟ್ಟು ನನಗೆ ಭಯ ಆಯ್ತು ಆಮೇಲೆ. ಆ ಈ ವ್ಯಾಘ್ರಾಸನ ನೀರು ನಿಂತ್ಕೊಳ್ಳಿ ಹೀಗೆ ಬಾಗಿ. ಈಗ ಶ್ವಾನದ ಉಸಿರಾಟ. ಹಾ, ಹೊಟ್ಟೆ ಹೀಗೆ ಮೂಮೆಂಟ್ ಆಗ್ಬೇಕು. ಹಾ, ಶ್ವಾನ ಶ್ವಾಸ ಜೋರಾಗಿ. ರಿಲ್ಯಾಕ್ಸ್. ಕೆಲವು ನಾಯಿಗಳ ಜೊಲ್ ಸೋರಿಸ್ತಾ ಇದ್ದಾವೆ. ಹಾ, ಇನ್ನು ಜೋರಾಗಿ. ರಿಲ್ಯಾಕ್ಸ್. ಎಲ್ಲ ಶ್ವಾಸಕೋಶ ರಿಪೇರೀಕರಣ ನಡೀತಾ ಇದೆ. ಕೆಲವು ಜನ ಹೂ ಹೂ ಅಂತ ಉಸಿರು ಬರ್ತಾ ಇದೆ ನೋಡಿ, ಅಂದ್ರೆ ಶ್ವಾಸಕೋಶದಲ್ಲಿ ತುಂಬಾ ಬ್ಲಾಕೇಜ್ ಇದೆ ಅಂತ ಅರ್ಥ. ಜೋರಾಗಿ ಮಾಡಿ.
ಹಾ, ಅಲ್ಲೇ ನಿಂತ್ಕೊಳ್ಳಿ. ಸ್ವಲ್ಪ ಕಾಲುಗಳನ್ನ ಹತ್ರ ತೆಗೆದುಕೊಂಡು ಬನ್ನಿ. ತೊಡೆ ಮೇಲೆ ಕೈ ಇಟ್ಕೊಳ್ಳಿ. ಉಸಿರು ತಗೊಳ್ಳಿ, ಉಸಿರು ಬಿಡಿ. ತೊಡೆ ಮೇಲೆ ಭಾರ ಹಾಕ್ರಿ. ಹೊಟ್ಟೆನ ಒಳಗಡೆ ಎಳೀರಿ ಜೋರಾಗಿ. ಹೊಟ್ಟೆ ಒಳಗೆ ಹೋಗ್ಲಿ. ನೋಡಿ, ನನ್ನ ಹೊಟ್ಟೆ ಹೇಗೆ ಹೋಗಿದೆ ಒಳಗೆ, ಚೆನ್ನಾಗಿ ಎಳೀರಿ. ಇನ್ನೊಂದ್ಸಲಿ ಬರ್ತದ ಮಾಡಿ ನೋಡಿ. ಕೈ ತಿರುಗಿಸಿದ್ರೆ ಹೊಟ್ಟೆ ತಿರುಗುತ್ತೆ. ಹೊಟ್ಟೆ ಒಳಗೆಳೆದು ಕೈ ತಿರುಗಿಸಿದ್ರೆ ಹೊಟ್ಟೆ ತಿರುಗುತ್ತೆ. ಮಾಡಿ. ಕೆಲವ್ರು ಹೊಟ್ಟೆ ತಿರುಗಿಸಂದ್ರೆ ಹಿಂದೆ ತಿರುಗಿಸ್ತಾರೆ. ಹಾ, ಜೋರಾಗಿ. ನಿನ್ನೆ ಗೋಧಿ ಹುಗ್ಗಿ ತಿಂದಿರ್ತೀರಿ, ಅದೆಲ್ಲ ತಿರುಗಬೇಕು. ರಿಲ್ಯಾಕ್ಸ್. ಹಾ, ನಿಧಾನವಾಗಿ ಮೇಲ್ ಬನ್ನಿ. ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ. ನಿಧಾನವಾಗಿ ಜಂಪ್ ಮಾಡಿ, ಕೈ ಮೇಲಿರಲಿ. ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ. ನಿಮ್ಮ ಬಲಗಾಲ ನಿಧಾನ ಮೇಲೆತ್ತಿ ಈ ರೀತಿ ಇಟ್ಕೊಳ್ಳಿ. ವೃಕ್ಷಾಸನ, ಅಲಗಾಡಬಾರ್ದು. ವೃಕ್ಷ ಅಂದರೆ ಮರ, ಮರದ ಥರ ನಿಂತ್ಕೋಬೇಕು. ಇದರಿಂದ ಸ್ಥಿರತೆ ಬರ್ತದೆ. ಮರ ಅಂದರೆ ಸ್ಥಿರ. ಮರ ಎಷ್ಟು ಹಠ ಯೋಗ ಮಾಡ್ತದೆ ನೋಡ್ರಿ, ಒಂದೇ ಕಡೆ ನಿಲ್ತದೆ. ನಾವು ಸುತ್ತಿದ್ದೇ ಸುತ್ತಿದ್ದು, ಸುತ್ತಿದ್ದೇ ಸುತ್ತಿದ್ದು. ಅಲ್ಲಿ ಸುತ್ತಿದ್ರೆ ಒಳ್ಳೇದಾಗ್ತದೆ, ಇಲ್ಲಿ ಸುತ್ತಿದ್ರೆ ಒಳ್ಳೇದಾಗ್ತದೆ, ಎಲ್ಲಿ ಸುತ್ತಿದ್ರೆ ಒಳ್ಳೇದಾಗಲ್ಲ. ನಮ್ಮನ್ನು ನಾವು ಸುತ್ತಿದ್ರೆ ಮಾತ್ರ ಒಳ್ಳೇದಾಗ್ತದೆ.
ವಾಪಸ್ ಕೆಳಗೆ. ಮತ್ತೆ ಎಡಗಾಲು. ಅಡವಿಯೊಳಗರಸುವಡೆ ಅಡವಿಯೊಳಗರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗರಸುವಡೆ ಮತ್ಸ್ಯ ಮಂಡೂಕನಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ವಾಪಸ್ ಬನ್ನಿ. ಹಾಗಿದ್ರೆ ಹೇಗೆ? ರಿಲ್ಯಾಕ್ಸ್. ಕಣ್ಮುಚ್ಚಿ ಕಾಲ ನಗಲ ಮಾಡಿ ನೇರ ನಿಂತ್ಕೊಳ್ಳಿ. ದೇವರನ್ನ ಕಾಡಲ್ಲಿ ಹುಡುಕ್ಲಿಕ್ಕೆ ದೇವರೇನು ಮುಳ್ಳು ಕಂಟಿ ಅಲ್ಲ ಅಂತ ಹೇಳ್ತಾರೆ. ಮಡುವಿನೊಳಗರಸುವಡೆ ಮತ್ಸ್ಯ ಮಂಡೂಕನಲ್ಲ. ನೀರಲ್ಲಿ ಮುಳುಗಿ ಎದ್ದು ಮುಳುಗಿ ಎದ್ದು ಪುಣ್ಯಸ್ನಾನ ಮಾಡಿ ದೇವರಿಗೆ ನಾವು ಪ್ರಸನ್ನ ಮಾಡ್ತೇವೆ, ದೇವರನ್ನು ಒಲಿಸ್ಕೊಳ್ತೇವೆ, ಪಾಪ ತೊಳ್ಕೊಳ್ತೇವೆ ಅನ್ನೋಕ್ಕೆ ಪಾಪವೆಂಬುದು ಲೇಪವೇನು? ಅದು ಪಾಪ ಮೈಗಂಟ್ಕೊಂಡಿರೋದಿಲ್ಲ. ಹಂಗೇನಾದ್ರು ಪುಣ್ಯಸ್ನಾನದಿಂದ ಪವಿತ್ರ ಆಗಂಗಿದ್ರೆ ಆ ನದಿಯಲ್ಲೇ ಮೀನು ಕಪ್ಪೆ ಇರ್ತವೆ, ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ಬೇಕವು ಅಲ್ವಾ? ಅದಕ್ಕೆ ಮಡುವಿನೊಳಗರಸುವಡೆ ಮತ್ಸ್ಯ ಮಂಡೂಕನಲ್ಲ. ಮತ್ತೆ ವ್ರತ ಮಾಡಿ ಬಹಳ ಕಠಿಣ ಉಪವಾಸ ಮಾಡಿ ದೇವ್ರನ್ನ ಒಲಿಸ್ಕೊಳ್ತೀನಿ ಅಂದ್ರೆ ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ದೇವರಿಗೆ ನಾವು ಸಾಲ ಕೊಟ್ಟಿವಾ ಉಪವಾಸ ಸತ್ಯಾಗ್ರಹ ಮಾಡಕ್ಕೆ? ಹಾಗಿದ್ರೇನು, ಆತ್ಮದೊಳಗಿರುವ ಪರಮಾತ್ಮನ ನಿಜ ನೆಲೆಯನ್ನು ಅರಿಯಲಿಕ್ಕೆ ಅರಿವು, ಆಚಾರ, ಅನುಭಾವವೇ ಪೂಜೆ, ಪ್ರಾರ್ಥನೆ, ಧ್ಯಾನ ಆಗಬೇಕು. ರಿಲ್ಯಾಕ್ಸ್. ಇದು ಹಠಯೋಗ ನೋಡಿ, ಇವತ್ತು ಮಾಡಿದ್ವಲ್ಲ, ಇದಕ್ಕೆ ಹಠಯೋಗ ಅಂತ ಕರೀತಾರೆ. ಯಾವ ಯೋಗಾಸನದಲ್ಲಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಆಸನದಲ್ಲಿ ಬೆರೆಸ್ತೇವಲ್ಲ, ಅದಕ್ಕೆ ಹಠಯೋಗ ಅಂತ ಕರೀತಾರೆ. ರಿಲ್ಯಾಕ್ಸ್. ನೇರವಾಗಿ ನಾನು ಮ್ಯಾಟ್ ತೊಗೊಂಡು ಬರಲ್ಪ, ಅಲ್ಲಿ ಹೋಗಿ ಮೇಲೆ ಮ್ಯಾಟ್ ಇದೆ ನೋಡಿ. ಹ್ಞೂ ಈಗೇನು ಮಾಡಬೇಕು? ಎರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಳ್ಳಿ. ಪೃಷ್ಠವಲ್ಲಿ ಅರ್ಧ ಕಟ್ಟಿ ಚಕ್ರಾಸನ ಮಾಡೋಣ. ಎರಡು ಕೈಗಳನ್ನ ಈ ರೀತಿ ಹಿಂದೆ ತೆಗೆದುಕೊಂಡು ಬನ್ನಿ, ಮೇಲ್ ನೋಡಿ. ಗಂಟ್ಲಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ. ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ರಿಲ್ಯಾಕ್ಸ್. ನಿಧಾನವಾಗಿ ಕೆಳಗಡೆ ಕೂತ್ಕೊಳ್ಳಿ. ಈ ಸ್ಥಿತಿಗೆ ಬನ್ನಿ. ಕೈಗಳನ್ನು ಕೆಳಗಡೆ ತೆಗೆದುಕೊಂಡು ಬನ್ನಿ. ನಿಧಾನ ಒಂದೊಂದೇ ಕಾಲನ್ನು ನೇರ ಮಾಡ್ಕೊಳ್ಳಿ. ಮಾಡಿ ಹಠಯೋಗ.
ಹಾ, ನಿಧಾನವಾಗಿ. ಹಾ, ಈಗೇನು ಮಾಡಬೇಕು? ಮಾತಾಡಬಾರ್ದು. ಏನು ಮಾಡ್ಬೇಕಂದ್ರೆ ಮಾತಾಡಬಾರ್ದು. ಹ್ಮ್ ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಎಡಗಾಲನ್ನು ಮಡಚ್ಕೊಳ್ಳಿ. ಎಡಗಾಲು ಮಡಚಿದ್ರಾ? ನೇರವಾಗಿ. ಇದನ್ನ ಬ್ರಹ್ಮಚರ್ಯಾಸನ ಅಂತ ಕರೀತಾರೆ. ಹಠಯೋಗದ ಮೂಲ ಆಸನ ಇದು. ಏಕಪಾದ ಪಶ್ಚಿಮೋತ್ತನಾಸನ. ಈ ಹಿಂಡಿ ಇದೆಯಲ್ಲ, ಈ ಹಿಂಡಿ ನಮ್ಮ ಮಲದ್ವಾರದ ಹತ್ತಿರ ಇದು ಹಿಂಡಿ ಲಾಕ್ ಆಗ್ಬೇಕು. ಅಂದ್ರೆ ಮೂಲ ಬಂದಾಗ್ತದೆ. ಸ್ವಲ್ಪ ಆದಷ್ಟು ಒಳಗೆ ಇಟ್ಕೋಬೇಕು ಕಾಲನ್ನು, ಲಾಕ್ ಆಗ್ಬೇಕು ಒಳಗೆ ಹೋಗಿ. ಇದಕ್ಕೆ ಬ್ರಹ್ಮಚರ್ಯ ಆಸನ ಅಂತ ಕರೀತಾರೆ. ಇದು ಬಹಳ ನಮ್ಮ ಶುಕ್ರಧಾತುವನ್ನ ಊರ್ಧ್ವರೇತಸ್ಸುಗೊಳಿಸುತ್ತೆ ಈ ಆಸನ. ಮುಖದಲ್ಲಿ ತೇಜಸ್ಸು, ಓಜಸ್ಸು, ಪ್ರಾಣಶಕ್ತಿ ಎಷ್ಟು ಹೊರಸೂಸ್ತದಂದ್ರೆ ನಮ್ಮ ಮುಖ ನೋಡಿದ್ರೆ ಬೇರೆಯವರಿಗೆ ಖುಷಿ ಆಗ್ಬೇಕು, ಅಷ್ಟು ಶಕ್ತಿ ಬರ್ತದೆ. ಬಹಳ ಶ್ರೇಷ್ಠ ಆಸನ ಇದು ಹಠಯೋಗದಲ್ಲಿ. ಕೈಗಳ ಮೇಲೆತ್ತಿ ಬ್ರಹ್ಮಚರ್ಯಾಸನ ಅಂತ ಕರೀತಾರೆ. ಏಕಪಾದ ಪಶ್ಚಿಮೋತ್ತನಾಸನ ಅಂತ ಕೂಡ ಕರೀತಾರೆ. ಉಸಿರು ತೆಗೆದುಕೊಳ್ಳಿ. ಉಸಿರು ಬಿಟ್ಟು ಗುದದ್ವಾರವನ್ನು ಒಳಗೆಳಿಬೇಕು. ಗುದದ್ವಾರವನ್ನು ಒಳಗೆಳಿಬೇಕು, ಹೊಟ್ಟೆಯನ್ನು ಒಳಗೆಳಿಬೇಕು, ಮುಂದೆ ಬಾಗಬೇಕು. ಯಾರಿಗೆ ಬಿ ಪಿ ಇದೆ, ಯಾರಿಗೆ ಹೃದಯ ಸಮಸ್ಯೆ ಇದೆ ಅವರು ಒಳಗೆ ಎಳಿಬಾರ್ದು, ಹಾಗೆ ಸುಮ್ಮನೆ ಬಾಗಬೇಕು. ಯಾರಿಗೆ ಬಿ ಪಿ ಇಲ್ಲ, ಯಾರಿಗೆ ಹೃದಯ ಸಮಸ್ಯೆ ಇಲ್ಲ, ಅವರು ಗುದದ್ವಾರವನ್ನು ಪೂರ್ತಿ ಈ ಹಸು ಸಗಣಿ ಹಾಕಿದಾಗ ಹೆಂಗೆ ಒಳಗೆಳಿತದಲ್ಲ ಹಂಗೆ ಒಳಗೆಳೆದು ಹೊಟ್ಟೆಯನ್ನು ಕೂಡ ಒಳಗೆಳೆದು ಮುಂದೆ ಬಾಗಬೇಕಂದ್ರೆ ಮೂಲ ಬಂಧ, ಉಡ್ಯಾನ ಬಂಧದ ಜೊತೆಗೆ ಈ ಆಸನ ಮಾಡೋದು. ಮುಂದೆ ಬಾಗದಾಗ ಜಾಲಂಧರ ಬಂಧನ ಕೂಡ ಆಗ್ತದೆ. ತ್ರಿಬಂಧದ ಜೊತೆಗೆ ಈ ಆಸನ ಮಾಡೋದ್ರಿಂದ ಬ್ರಹ್ಮಚರ್ಯದ ಶಕ್ತಿ, ಶುಕ್ರ ಧಾತುವಿನ ಶಕ್ತಿ ಗಟ್ಟಿ ಆಗ್ತದೆ. ಕೆಳಗಡೆ ಎಷ್ಟೊತ್ತು ಇರ್ಲಿಕ್ಕಾಗತ್ತೆ ಅಷ್ಟೊತ್ತು ಉಸಿರನ್ನ ಹೋಲ್ಡ್ ಮಾಡಿ ಆಮೇಲೆ ಉಸಿರಾಡಿ ನಾರ್ಮಲ್ ಆಗಿ. ಹಣೆಯನ್ನು ಮೊಣಕಾಲಿಗೆ ಹಚ್ಚಿ ಉಸಿರು ತೆಗೆದುಕೊಳ್ಳಿ. ಓ ನಮ ಶಿವಾಯ. ಮತ್ ಮೇಲ್ ಬನ್ನಿ. ಮತ್ತೆ ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡಿ, ಹೊಟ್ಟೆ ಒಳಗಳಿರಿ. ಉಸಿರು ತಗೊಳ್ಳಿ. ಓ ನಮಃ ಶಿವಾಯ. ಮತ್ತೆ ಮೇಲೆ ಬನ್ನಿ. ಈಗ ಬಲಗಾಲ ಮುಂದೆ ಚಾಚಿದೆ ಅಲ್ವಾ? ಈಗೇನು ಮಾಡಬೇಕು? ಬಲಗೈಯಿಂದ ಬಲಗಾಲನ್ನ ಹೀಗೆ ಹಿಡ್ಕೋಬೇಕು, ಹೀಗೆ ತಿರುಗ್ಬೇಕು ಹಿಂದೆ, ಹೀಗೆ ಪಾರ್ಶ್ವ ಪಶ್ಚಿಮೋತ್ತಾನಾಸನ. ಸೈಡಿಂದ ಬಾಗ್ಬೇಕು, ಸೈಡಿಂದ ಹಿಂಗೆ, ಸೈಡಿಂದ ಹಿಂಗೆ ಬಾಗ್ಬೇಕು. ಬಾಗಿ ನೋಡೋಣ. ಹ್ಮ್ ಬಾಗ್ಬೇಕು, ಬಾಗಿ ಚೆನ್ನಾಗಿ ಬಾಗ್ಬೇಕು. ಕಾಲು ಮೊಣಕಾಲು ನೇರವಾಗಿರಲಿ, ನೇರವಾಗಿ. ಇದು ಹಿಂಗೆ ತಿರುಗ್ಬೇಕು ಶರೀರ. ಹಾ, ಬಾಗ್ರಿ. ಉಸಿರು ತೆಗೆದುಕೊಳ್ಳಿ. ಓ ನಮ ಶಿವಾಯ. ವಾಪಸ್ ಬನ್ನಿ, ವಾಪಸ್ ಬನ್ನಿ. ಈಗ ಯಾವ ಕಾಲು ಮಡಚಿರ್ತಿರಲ್ಲ ಆ ಕಡೆ ಮುಂದೆ ಬಾಗಿ. ಹಣೆಯನ್ನು ನೆಲಕ್ಕೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡಿ, ಹಣೆಯನ್ನು ನೆಲಕ್ಕೆ ಹಚ್ಚಕ್ಕೆ ಪ್ರಯತ್ನ ಮಾಡಿ. ಉಸಿರು ತೆಗೆದುಕೊಳ್ಳಿ. ಓ ನಮ ಶಿವಾಯ. ವಾಪಸ್. ಒಂದು ರಿದಮ್ ಇರ್ಬೇಕು yoga ಮಾಡೋದ್ರಲ್ಲಿ, ಚೆನ್ನಾಗಿ ಮೂಮೆಂಟ್ ಆಗ್ಬೇಕು ಮು ಬಾಡಿ. ಸುಮ್ಮ ಸುಮ್ಮನೆ ಒಂದು ಹೆಂಗೋ ಒಂದು ಮಾಡಬಾರ್ದು. ನೀವು yoga ಮಾಡಿದ್ರೆ ನೋಡೋರಿಗೆ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಮಾಡ್ಬೇಕು. ಈಗ ಏನು ಮಾಡಿ, ಎರಡು ಕಾಲು ನೇರ ಮಾಡ್ಕೊಳ್ಳಿ. ಈಗ ಬಲಗಾಲು ಮಡಚ್ಕೊಳ್ಳಿ, ಕೈ ಮೇಲೆತ್ತಿ ಉಸಿರು ತೆಗೆದುಕೊಳ್ಳಿ, ಸಂಪೂರ್ಣವಾಗಿ ಉಸಿರು ಬಿಡಿ. ಹೊಟ್ಟೆಯನ್ನು ಗುದದ್ವಾರವನ್ನು ಎಳೀರಿ ಒಳಗೆ, ಬಾಗಿ. ಓ ನಮ ಶಿವಾಯ. ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಉಸಿರು ಬಿಡಿ, ಹೊಟ್ಟೆ ಒಳಗೆಳಿರಿ, ಬಾಗಿ ಮುಂದೆ.
ನಮಃ ಶಿವಾಯ. ವಾಪಸ್ ಬನ್ನಿ. ಈಗ ಈಗ ತಿರುಗಬೇಕು. ಮೊಣಕಾಲು ಇದೆಲ್ಲ ಮೊಣಕಾಲು ಕಡೆಗೆ ತಿರುಗಿ, ಹೀಗೆ ಕಾಲು ಹೀಗೆ ಇರಲಿ, ಮುಂದ್ಗಡೆ ಎಡಗಾಲು ನೇರವಾಗಿರಲಿ. ಈಗ ತಿರುಗಿ, ಈಗ ತಿರುಗಿ ಹಿಂಗೆ ಕೈಯನ್ನು ಪಾದಕ್ಕೆ ಸ್ಪರ್ಶ ಮಾಡಿ, ಮೇಲಿಂದ ಕೈಯನ್ನು ತೆಗೆದುಕೊಂಡು ಬಂದು ಮತ್ತೆ ಹಿಡ್ಕೊಳ್ಳಿ. ಹ್ಞೂ ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ವಾಪಸ್ ಬನ್ನಿ. ಮತ್ತೆ ಹೀಗೆ ಕೂತ್ಕೊಳ್ಳಿ. ಮತ್ತೆ ಬಾಗಿ ಹಿಡ್ಕೊಳ್ಳಿ ಚೆನ್ನಾಗಿ, ಬಾಗಿ ಎಷ್ಟಾಗುತ್ತೆ ಅಷ್ಟು ಹಿಡ್ಕೊಳ್ಳಿ. ಈ ಕೈ ಮೇಲಿಂದ ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ವಾಪಸ್ ಬನ್ನಿ. ಈ ಕಡೆ ಬಾಗಿ ಮುಂದೆ ಮೊಣಕಾಲ ಹತ್ರ ಆಗಲ್ ಮಾಡಿದಲ್ಲ ಭೂನಮನಾಸನ. ಹ್ಮ್ ಹಣೆ ಹಚ್ಚಿ ನೆಲಕ್ಕೆ ಹಚ್ಚಿ ಹಚ್ಚಬೇಕು. ಆ ನೇರವಾಗಿರೋ ಕಾಲನ್ನು ಮೇಲೆ ಎತ್ತಬಾರ್ದು, ಹಚ್ಬೇಕು ಹಣೆನ. ಬಾಗಿ ಉಸಿರು ತೆಗೆದುಕೊಳ್ಳಿ. ಓ ಈ ಕಡೆ ನಮಃ ಶಿವಾಯ. ವಾಪಸ್ ಬನ್ನಿ. ಕೈ ಮೇಲೆ ಎರಡು ಕಾಲು ನೇರ, ಎರಡು ಕಾಲು ನೇರ ಮಾಡ್ಕೊಳ್ಳಿ. ಬೆನ್ನ ಮೇಲೆ ಮಲ್ಕೊಳ್ಳಿ. Lay down your back, lay down your back. ಬೆನ್ನ ಮೇಲೆ ಮಲ್ಕೊಳ್ಳಿ. ಹಾ, ಬೆನ್ನಿನ ಮೇಲೆ ಮಲಗಿದ್ರಾ? ಈಗ ಆಸನಗಳಲ್ಲಿ ರಾಣಿ ಅಂತ ಕರೀತಾರೆ. ಆಸನಗಳ ರಾಜ ಶೀರ್ಷಾಸನ. ಆಸನಗಳಲ್ಲಿ ರಾಣಿ ಅಂದ್ರೆ ಸರ್ವಾಂಗಾಸನ. ಹಾ ಹಾ ಇವತ್ತು ರಾಣಿ, ನಾಳೆ ರಾಜ. ಹಾ, ರೆಡಿ. ಈಗ ಎರಡು ಕಾಲನ್ನು ಮೇಲೆತ್ತಿ, ಸಾಧ್ಯ ಆದ್ರೆ ಪೂರ್ತಿ ಎತ್ತಿ, ಇಲ್ಲಾಂದ್ರೆ ಅರ್ಧ ಹಲಾಸನ ಮಾಡಿ. ಯಾರಿಗಾಗತ್ತೆ ಅವ್ರು ಪೂರ್ತಿ ಸೊಂಟ ಎತ್ತಿ ಮೇಲೆ, ಯಾರಿಗಾಗಲ್ಲ ಅವರು ಇಷ್ಟೇ ಅರ್ಧ ಹಲಾಸನದಲ್ಲಿರಿ. ಹ್ಮ್ ಎತ್ತಬೇಕು. ಉಸಿರು ತೆಗೆದುಕೊಳ್ಳಿ.
ನಮಃ ಶಿವಾಯ. ಸಾಧ್ಯ ಆದರೆ ಹಿಂದೆ ಕಾಲನ್ನು ಈ ರೀತಿ ಸ್ಪರ್ಶ ಮಾಡಿ ಹಲಾಸನ. ಆಗದೇ ಇದ್ದರೆ ಅರ್ಧ ಹಲಾಸನ ಮಾಡಿ. ಆಗದವರು ಈ ರೀತಿ ಅರ್ಧ ಹಲಾಸನ ಮಾಡಿ, ಆದವರು ಹಿಂದೆ. ಕಾಲು ಯಾರ್ದು ಸ್ಪರ್ಶ ಆಗ್ತಾ ಇಲ್ಲ ನೆಲಕ್ಕೆ. ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ನಿಧಾನ ಮತ್ತೆ ಸರ್ವಾಂಗಾಸನಕ್ಕೆ ಬನ್ನಿ. ಸರ್ವಾಂಗಾಸನ, ಸರ್ವ ಅಂಗಾಸನ ಮಾಡಿ ಚೆನ್ನಾಗಿ. ಹ್ಮ್ ಎತ್ತಬೇಕು ಕಾಲು. ಸರ್ವ ಅಂಗಗಳಿಗೂ ಶಕ್ತಿಯನ್ನು ತುಂಬುವ ಆಸನ. ಎತ್ರಿ. ಹಾ, ಎತ್ತಬೇಕು. ಕೈ ಹಿಡ್ಕೊಳ್ಳುವ ಅಲ್ಲಿ ಕೆಳಗೆ. ಹಾ, ಇಟ್ಕೊ ಹಂಗೆ ಹಿಡ್ಕೊ ಹಿಡ್ಕೊ. ಕೈ ಒತ್ತಬೇಕು. ಈ ಮೊಣಕೈ ಮೇಲೆ ಭಾರ ಹಾಕ್ಬೇಕು. ಮೊಣಕೈ ಮೇಲೆ ಭಾರ ಹಾಕಿ ಎತ್ತಬೇಕು ಕಾಲು. ಹಾ, ಹಿಡ್ಕೊ. ಡಬಕ್ ಅಂತ ಬಿದ್ದೇ ಬಿಡ್ತದ ಸೊಂಟ, ನಿಲ್ಲದೇ ಇಲ್ಲ. ಹಾ, ಹ್ಮ್ ಹಲಾಸನ. ಹಿಂದೆ ಕೆಳಗೆ ಹಚ್ಚಿ ಕಾಲು. ಅಯ್ಯೋ ದೇವ್ರೇ, ಯಾರು ಒಬ್ರದ್ದು ಹತ್ತುತ್ತಾ ಇಲ್ಲ. ಹಾ, ವಾಪಸ್ ಬನ್ನಿ, ರಿಲ್ಯಾಕ್ಸ್. ಈಗ ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಹೊಟ್ಟೆ ಮೇಲೆ, ಹೊಟ್ಟೆ ಮೇಲೆ. ಹಾ, ಧನುರಾಸನ ಮಾಡ್ಬೇಕು. ಧನುರಾಸನ. ಧನಸ್ಸು ಹೇಗಿರ್ತದೆ? ಬಿಲ್ಲು, ಬಿಲ್ ತಗೊಂಡು ಬಾಣ ತಗೊಂಡು ಹೊಡಿಬೇಕು. ಯಾವುದಕ್ಕೆ? ನಿಮ್ಮ ಹೊಟ್ಟೆಗೆ. ಹಾ, ಹಿಡ್ಕೊಳ್ಳಿ, ಮೇಲೆ ಹೇಳಿ, ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ವಾಪಸ್.
ರಿಲ್ಯಾಕ್ಸ್. ನಿರಾವಲಂಬನ ಭುಜಂಗಾಸನ. ಯಾವುದು ಕೈ ಸಪೋರ್ಟ್ ತಗೊಳ್ಳದೆ ಮೇಲೆತ್ತಬೇಕು. ಮೇಲೆ ಎದೆ ಮೇಲೆತ್ತಿ, ಕೈ ಸಪೋರ್ಟ್ ತಗೊಳಂಗಿಲ್ಲ. ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ರಿಲ್ಯಾಕ್ಸ್. ಈಗ ನಿಧಾನವಾಗಿ ಎರಡು ಕೈಗಳನ್ನ ಹಿಂದೆ ಚಾಚಿ ಬದ್ಧ ಹಸ್ತ ಶಲಭಾಸನ. ಕಾಲು ಮತ್ತೆ ಎದೆ ಮೇಲೆತ್ತಿ ಉಸಿರು ತೆಗೆದುಕೊಳ್ಳಿ. ಓ ನಮಃ ಶಿವಾಯ. ರಿಲ್ಯಾಕ್ಸ್. ಕಾಲಾಗಲ್ಲ. ಈ ಸ್ಥಿತಿಗೆ ಬನ್ನಿ. ರಿಲ್ಯಾಕ್ಸ್. ಮಕರಾಸನ ಮಾಡಿ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಬೇಕು. ಉಸಿರಾಟವನ್ನು ಗಮನಿಸಬೇಕು. ನಾಭಿಶ್ವಾಸ ಪ್ರಾರಂಭವಾಗಿದೆ. ನಾವೇನು ಹೇಳಿದ್ವಿ? ಮಕರಾಸನದಿಂದ ನಮ್ಮ ಡಯಾಫ್ರಮ್ ವಪೆ ಕ್ರಿಯಾಶೀಲವಾಗುತ್ತೆ ಅಂತ ಮೊದಲನೇ ದಿನ ಹೇಳಿದ್ವಲ್ಲ. ಈಗ ಅದು ಎಷ್ಟು ಕ್ರಿಯಾಶೀಲವಾಗಿದೆ ಅನ್ನೋದನ್ನ ಗಮನಿಸಿ. ಎಷ್ಟು ಕ್ರಿಯಾಶೀಲವಾಗಿದೆ ಅನ್ನೋದನ್ನ ಗಮನಿಸ್ಬೇಕು ಸೂಕ್ಷ್ಮವಾಗಿ. ಕಣ್ಣು ಮುಚ್ಚಿರ್ಲಿ, ವಪೆಯನ್ನ ಗಮನಿಸಿ. ರಿಲ್ಯಾಕ್ಸ್. ವಪೆ ಶರೀರದಲ್ಲಿ ವೇಗ ನಿಯಂತ್ರಣ ಮಾಡುವ ಶಕ್ತಿಯನ್ನ ಹೊಂದಿದೆ. ವೇಗದ ಅಸಮತೋಲನವನ್ನ ಸಮತೋಲನಗೊಳಿಸುವ ಶಕ್ತಿಯನ್ನ ಹೊಂದಿದೆ. ಕೆಲವೊಂದಿಷ್ಟು ವೇಗಗಳಿದಾವೆ ಶರೀರದಲ್ಲಿ. ಆ ವೇಗಗಳನ್ನು ಎಂದೂ ತಡಿಬಾರದು. ತಡೆದ್ರೆ ಪ್ರಾಣಕ್ಕೆ ಅಪಾಯ. ಯಾವ್ಯಾವ yoga ಅಂದ್ರೆ ಆಕಳಿಕೆ ವೇಗ. ಯಾವತ್ತು ಆಕಳಿಕೆ ಬರ್ತದೆ ಆ ಆಕಳಿಕೆ ವೇಗವನ್ನು ಯಾವತ್ತೂ ತಡಿಬಾರ್ದು. ಅದರಿಂದ ದಶಪ್ರಾಣಗಳ ವಿಕಾರ ಆಗತ್ತೆ. ಯಾಕಂದ್ರೆ ಶರೀರದಲ್ಲಿ ಆಕ್ಸಿಜನ್ ಲೆವೆಲ್ ಏನಾಗಿರುತ್ತೆ, ಕಡಿಮೆ ಆಗಿರುತ್ತೆ. ಅಷ್ಟು ಪ್ರಮಾಣದ ಆಕ್ಸಿಜನ್ ಅನ್ನ ಮೂಗಿನಿಂದ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಮೆದುಳು ಬಾಯಿಗೆ ಆದೇಶ ಮಾಡುತ್ತೆ, ಜಾಸ್ತಿ ಆಕ್ಸಿಜನ್ ಬೇಕಾಗಿದೆ, ನೀ ಬಾಯಿ ತೆಗೆದು ಆ ಆಕ್ಸಿಜನ್ ತೆಗೆದುಕೋ ಅಂತ ಹೇಳಿ. ಅವಾಗ ನಮಗೆ ಆಕಳಿಕೆ ಬರ್ತದೆ. ಅದೊಂದು ವೇಗ.
ಆಕಳಿಕೆ ಜಾಸ್ತಿ ಬರ್ತಾ ಇದೆ ಅಂದ್ರೆ ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಅರ್ಥ. ಮನಸ್ಸು ವಿಕೋಪಕ್ಕೆ ಹೋಗಿದೆ, ಮನಸ್ಸು ತುಂಬಾ ಟೆನ್ಷನ್ ಇದೆ ಮನಸ್ಸಿನಲ್ಲಿ ಅಂತ ಅರ್ಥ. ಅದಕ್ಕೆ ಆಕಳಿಕೆ ಬಂದಾಗ ಯಾರಾದ್ರೂ ಮುಂದೆ ಯಾರೋ ಇದ್ದಾರೆ ಅಂತ ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡು ಆಕಳಿಸಿದ್ರೆ ಏನಾಗುತ್ತೆ, ಆ ವೇಗಕ್ಕೆ ಅಡೆತಡೆ ಆಗ್ತದೆ. ಸೀನಿನ ವೇಗ ತಡಿಬಾರ್ದು. ನೋಡಿ, ನಮ್ಮ ಹೃದಯ ಯಾವಾಗಲೂ ಸ್ಟಾಪ್ ಆಗೋದಿಲ್ಲ. ಸೀನ್ ಬೇಕಾದ್ರೆ ಒಂದು ಕ್ಷಣ ಸ್ಟಾಪ್ ಆಗ್ತದೆ, ಸ್ಟಾಪ್ ಆಗಿ ಮತ್ತೆ ಪ್ರಾರಂಭ ಆಗ್ತದೆ. ಹಾಗೆ ಸೀನೋದಕ್ಕೆ ಕೈ ಹಿಂಗೆ ಹಿಡ್ಕೊಂಡು ಸೀನ್ಬೇಕು, ಆದರೆ ಪೂರ್ತಿ ಮೂಗು ಮುಚ್ಕೊಂಡು ಸೀನ್ಬಾರ್ದು. ಕೈಯನ್ನು ಹೀಗೆ ಹಿಡ್ಕೊಂಡು ಸೀತ್ರೆ, ಇಲ್ಲಿ ನೋಡಿ ನೀವು ಕತ್ತ ಮೇಲೆ ಎತ್ತಿ ನೋಡಿ, ಕೈಯನ್ನು ಸ್ವಲ್ಪ ಹಿಂಗೆ ಹಿಂಗೆ ಹಿಡ್ಕೊಂಡು ಸೀತ್ರೆ ಏನಾಗುತ್ತೆ, ಅವೆಲ್ಲ ವೈರಸ್ಗಳು ಕೈಯಲ್ಲಿ ಇರ್ತವೆ. ನೀವು ಪೂರ್ತಿ ಮೂಗು ಮುಚ್ಕೊಂಡು ಸೀತ್ರೆ ಆ ಫೋರ್ಸು ವಾಪಸ್ ನಮ್ಮ ಹೃದಯಕ್ಕೆ ಹೊಡಿತದೆ. ಆ ತುಂಬ ಫೋರ್ಸ್ ಇರ್ತದೆ. ಅವಾಗ ಎಷ್ಟೋ ಜನ ಮೂಗು ಮುಚ್ಕೊಂಡು ಸೀತು ಹಾರ್ಟು ಅರೆಸ್ಟ್ ಆಗಿ ಸತ್ತೋಗಿದ್ದಾರೆ ಸೀನೋ ಸಂದರ್ಭದಲ್ಲಿ. ಅದಕ್ಕೆ ಮೂಗು ಪೂರ್ತಿ ಮುಚ್ಚಿ ಸೀನ್ಬಾರ್ದು, ಸ್ವಲ್ಪ ಮೂಗಿನ ಮುಂದೆ ಸ್ವಲ್ಪ ಕೈ ಹೀಗೆ ಹಿಡಿದು ಸೀನ್ಬೇಕು. ಸೀನಿನ ವೇಗ ತಡಿಬಾರ್ದು. ಆಮೇಲೆ ಹಸಿವಿನ ವೇಗವನ್ನು ತಡಿಬಾರ್ದು. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡೆಂದ ಸರ್ವಜ್ಞ. ಹಸಿವಿನ ವೇಗ ತಡಿಬಾರ್ದು. ಹಸಿವಿನ ವೇಗ ತಡೆದ್ರೆ ulcer, fat fatty liver, gastric, acidity, ಸುಮಾರು ನೂರಾರು ರೋಗ, ಕ್ಯಾನ್ಸರ್ ಕೂಡ ಬರೋದು ಹಸಿವಿನ ವೇಗ ತಡೆಯೋದ್ರಿಂದ. ಅದಕ್ಕೆ ಹಸಿವಿನ ವೇಗ ಯಾವತ್ತೂ ತಡಿಬಾರ್ದು. ಅದಕ್ಕೆ ಹೇಳಿದಾರೆ ನೋಡಿ ವಚನದಲ್ಲಿ, ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ. ಹಾ, ಈಗ ಮತ್ತೊಂದು ವೇಗ ಅಂದ್ರೆ ನಿದ್ರೆ ವೇಗ ತಡಿಬಾರ್ದು. ನಿದ್ರೆ ವೇಗ ತಡೆದ್ರೆ ಬಹಳ ಅಪಾಯ. ಯಾರು ನಿದ್ರೆ ವೇಗವನ್ನು ತಡಿತಾರೆ ಅವರಿಗೆ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ಗಳು ಬರ್ತವೆ.